ಹೊಸ ಪ್ರತಿಭೆಗಳು ಯಾರು ನಿಲ್ತಾ ಇದ್ದಾರೆ ಸರ್?
ಹ್ಮ್
ಅವರೇ ನಿಲ್ತಿಲ್ವೇ? ಯಾಕೆ ನಿಲ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಬಂದ ತಕ್ಷಣ ಹೊಡಿಬೇಕು ಅಂತಾರೆ. ಒಂದು ಲೆವೆಲ್ಗೆ ಈಗ ರಕ್ಷಿತ್ ಶೆಟ್ಟಿ ಅವರಾಗಿರ್ಬೋದು, ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಬೇಸ್ಮೆಂಟ್ ಸೂಪರಾಗಿ ಮಾಡಿ ರೆಡಿ ಮಾಡಿ ಹಂಗೆ ಬಿಟ್ಟಿದ್ದಾರೆ. ಆಮೇಲೆ ಗಡ್ಡ ಬಿಟ್ಬಿಟ್ರೆ ನಾನು ಎಷ್ಟು ಶೇವ್ ಮಾಡಿದ್ರೆ ನಾನು ದರ್ಶನ್ ಉದ್ದ ಇದ್ದೀನಿ ಅಂತ ಹೇಳ್ಬಿಟ್ರೆ ಸುದೀಪ್ ಅವರು ಅಂತ ಅನ್ಕೊಂಡ್ಬಿಟ್ರೆ ನೀವೇನೆ. ಆಮೇಲೆ ಒಂದು ಹೈ ಸ್ಪೀಡ್ ಶಾರ್ಟ್ ತೆಗೆದ್ಬಿಡಿ, ನಂದು ನಡ್ಕೊಂಬರ್ತೀನಿ. ಏನಕ್ಕೆ ನಡ್ಕೊಂಬತ್ತೀಯಾ? ಏನು ಕಡ್ದ್ಗಟ್ಟೆ ಹಾಕಕ್ಕೆ ನಡ್ಕೊಂಬತ್ತಿದ್ಯಪ್ಪ ನೀನು? ಸೋತಿದ ತಕ್ಷಣ ಫಸ್ಟ್ ಹೇಳೋ ಒಂದೇ ಒಂದು ಮಾತು, ಈಗಿನ ಜನ್ರೇಷನ್ನಲ್ಲಿರೋ ತುಂಬ ಜನ ಹೇಳೋ ಒಂದೇ ಒಂದು ಮಾತು, ನಾವು ಪಿಕ್ಚರ್ ತೆಗೆದು ಜನ ಬರ್ತಾ ಇಲ್ಲ. ಮತ್ತೆ ಯಾಕಪ್ಪ ಬಂದರು ಮೊನ್ನೆ rajbshetty ಅವ್ರ ಸಿನಿಮಾಗೆ? ಒಳ್ಳೆ ಸಿನಿಮಾ ಫ್ಲಾಪ್ ಆಗಿದ್ದು ಇತಿಹಾಸದಲ್ಲಿಲ್ಲ ಸರ್, ಬೇಕಾದ್ರೆ ಬರೆದಿಟ್ಕೊಳ್ಳಿ ನೀವು. ಆ ಪಿಕ್ಚರ್ ಫ್ಲಾಪ್ ಆಯಿತು ಅಂತ ಅದ್ರೇನೋ ಕೆಟ್ಟದಿದೆ ಅಂತಲೇ ಅರ್ಥ.
ಹ್ಮ್
ಕಲಾಭಿಮಾನಿ ದೇವರುಗಳು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ನಾನ್ನೂರು ರೂಪಾಯಿ ಬ್ಲ್ಯಾಕ್ ತೊಗೊಂಡು ಎರಡು ಸಾವಿರ ರೂಪಾಯಿ ಬ್ಲ್ಯಾಕ್ ತೊಗೊಂಡು ಬಂದು ಸಿನಿಮಾ ನೋಡೋದು ಅಪರಾಧವೇ? ಹಾಗಾದ್ರೆ ದಯವಿಟ್ಟು ಪ್ರಶ್ನೆ ಮಾಡಬೇಡಿ, ಅಧಿಕಾರ ಯಾರಿಗೂ ಇಲ್ಲ. ತಮಿಳ್ ಆಡಿಯನ್ಸ್ಗೆ ಅಲ್ಲಿ ಯಾರು ಹೀರೋಗಳಿಲ್ವಾ? ನಮ್ಮನ್ನೇ ನೋಡ್ಬೇಕಾ ಅವರು? ಯಾಕೆ ಅಲ್ಲಿ ಯಾರು ತಮಿಳಲ್ಲಿ ಹೀರೋಗಳಿಲ್ವಾ? ಇಲ್ಲ ತೆಲುಗುನಲ್ಲಿ ಯಾರು ಹೀರೋಗಳಿಲ್ವಾ? ಪ್ಯಾನ್ ಇಂಡಿಯಾ ಹೆಸರಿನಲ್ಲಿ ಫುಲ್ ಬರ್ಬಾದ್ ಆಗ್ತಿದೆ ಕನ್ನಡ ಇಂಡಸ್ಟ್ರಿ ಇವತ್ತು. ಆವಾಗಲೂ ಹೋರಾಟ ಮಾಡಿದ್ವಿ, ಹೋರಾಟ ಮಾಡಿ ಇದು ಮಾಡಿದ್ವಿ.
ಹೌದು,
ಅವಾಗ ಗುಲಾಮ್ಗಿರಿಯಿಂದ ಹೊರಗಡೆ ಬಂದ್ವಿ. ಈಗಲೂ ಗುಲಾಮ್ಗಿರಿ ಮಾಡ್ಬೇಕಾ?
ಓಕೆ.
ಅವ್ರು ನನ್ನ ಮಕ ನೋಡ್ತೀನಿ ಹೇಳಿದ್ರು, ನಿಮ್ಗೆ ಐದು ಆಕ್ಸಿಡೆಂಟ್ ಇದೆಯಲ್ಲ ಓಂ ಪ್ರಕಾಶ್ ಅವರು ಅಂದರು.
ನೀವು ಎರಡು ಸಿನಿಮಾ ಹೇಳಿದ್ರಿ ನಿಂತಿರೋ ಸಿನಿಮಾ, ಒಂದು ಬ್ರಹ್ಮ ಮತ್ತೆ ಇನ್ನೊಂದು ಜಿಲ್ಲಾಧಿಕಾರಿ.
ಜಿಲ್ಲಾಧಿಕಾರಿ, ಪ್ರೀತಿ ಮಾಡಬಾರದು, ಆಮೇಲೆ ಇನ್ನೊಂದು ಪಿಕ್ಚರ್ ಹೆಸರಿಟ್ಟಿಲ್ಲ, ಅದೊಂದು ನಾಲ್ಕೈದು ಸಿನಿಮಾ ನಿಂತಿದೆ ಸರ್ ನಂದು.
ನಿಂತಿದೆ ನಾಲ್ಕು.
ಹಾಂ ನಿಂತಿದೆ, ನಾಲ್ಕೈದು ಸಿನಿಮಾ, ಆರು ಸಿನಿಮಾ ನಿಂತಿದೆ.
ಬೇಜಾರಾಗುತ್ತಲ್ವಾ? ಅಂದ್ರೆ ಈ ತರ ಸಿನಿಮಾಗಳು ಒಬ್ಬ ಡೈರೆಕ್ಟರ್ ತುಂಬಾ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಲ್ಲಿ ಯೋಚನೆ ಮಾಡಿ ಒಂದೇನೋ ಮಾಡಿದಾಗ ಸಿನಿಮಾಗಳು ಈ ತರ ನಿಂತಾಗ ತುಂಬಾ ಬೇಜಾರಾಗತ್ತೆ
ಹೌದು ಸರ್, ಖಂಡಿತವಾಗ್ಲು ಸರ್, ಖಂಡಿತ. ಅದು ನಿರ್ಮಾಪಕರಿಗೆ ಎಷ್ಟು ನಷ್ಟ ಆಗುತ್ತೆ ಸರ್, ಪಾಪ ಅವ್ರುಗಳು ಕಾಸು ಹಾಕಿರ್ತಾರಲ್ವ ಸರ್, ಅದನ್ನು ಯೋಚನೆ ಮಾಡಬೇಕಲ್ವಾ?
ಅಲ್ವಾ? ನಿಜ.
ಅದು ಎಲ್ಲರೂ ಯೋಚನೆ ಮಾಡ್ಬೇಕು ಸರ್, ನಾನೊಬ್ಬ ಅಲ್ಲ ಸರ್, ನಾನೊಬ್ಬನೇ ಅದಕ್ಕೆ ಅಧಿಪತಿ ಅಲ್ಲ.
ಓಕೆ,
ಎಲ್ಲರೂ ಕಾರಣ, ಕಲಾವಿದರು ಕಾರಣ, ಟೆಕ್ನಿಷಿಯನ್ಸು ಇದ್ದಾರೆ ಅದರಲ್ಲಿ. ಎಲ್ಲರೂ ಯೋಚನೆ ಮಾಡಬೇಕು. ಒಬ್ಬ ನಿರ್ಮಾಪಕನ ಉಳಿಸ್ಬೇಕು ಅನ್ನೋದು ಪ್ರತಿಯೊಬ್ಬನ ಆದ್ಯ ಕರ್ತವ್ಯ.
ರೈಟ್.
ಮಾಡಿ ಅದನ್ನು ಮಾಡಿ ಫಸ್ಟು.
ಅವಾಗ ನೀವು ಸುಮಾರು ಜನ ಹೀರೋಗಳ ಜೊತೆಲಿ ಕೆಲಸ ಮಾಡ್ಕೊಂಡ್ ಬಂದಿರಿ. ಅಂದ್ರೆ ನೀವು ರೆಬಲ್ ಸ್ಟಾರ್ ಅಂಬರೀಶ್, ರವಿಚಂದ್ರನ್, ಶಿವಣ್ಣ, ನಂತರ ನೆಕ್ಸ್ಟ್ ಜನ್ರೇಷನ್ ಸುದೀಪ್, ದರ್ಶನ್, ಹಿಂಗೆ ಮಾಡ್ಕೊಂಡು ಬಂದಿದ್ದೀರಿ. ಈಗ ಪ್ರೆಸೆಂಟ್ ಜನ್ರೇಷನ್ ಹೀರೋಗಳು ಅಥವಾ ಇವತ್ತಿನ ಹೀರೋಗಳು ಹೊಸ ಮುಖಗಳಲ್ಲಿ ನಿಮ್ಗೆ ಯಾರು ತುಂಬಾ ಪ್ರಾಮಿಸಿಂಗ್ ಅಂತ ಅನ್ನಿಸ್ತಾರೆ? ಇವ್ರ ಜೊತೆ ಒಂದಷ್ಟು ಸಿನಿಮಾ ಮಾಡೋಣ, ಒಳ್ಳೆ ಪೊಟೆನ್ಷಿಯಲ್ ಇದೆ.
ಹೊಸ ಪ್ರತಿಭೆಗಳು ಯಾರು ನಿಲ್ತಾ ಇದ್ದಾರೆ ಸರ್?
ಹ್ಮ್
ಅವರೇ ನಿಲ್ತಿಲ್ವೇ? ಯಾಕೆ ನಿಲ್ತಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಬಂದ ತಕ್ಷಣ ಹೊಡಿಬೇಕು ಅಂತಾರೆ. ಫೈಟ್ಗಳು ಕಾಸು ಕೊಟ್ಟರೆ ಅವ್ರು ಹೊಡೆಸ್ಕೋತಾರೆ ಅಂತ ಹೇಳ್ಬಿಟ್ಟು ನೀವೇ ಅನ್ಕೊಂಡ್ಬಿಟ್ಟಿದ್ದೀರಾ? ರೈಟ್ರು, ಡೈರೆಕ್ಟ್ರುಗಳು ಮತ್ತು ಹೀರೋಗಳು ಸದಭಿರುಚಿ ಪಿಕ್ಚರ್ಗಳನ್ನ ಕೊಡಿ, ಒಂದು ಒಳ್ಳೆ ಲವ್ ಸಬ್ಜೆಕ್ಟ್ ಮಾಡಿ, ಕಾಮಿಡಿ ಸಬ್ಜೆಕ್ಟ್ ಮಾಡಿ, ಬೇರೆ ಬೇರೆ ಜಾನರ್ಗಳ ಸಿನಿಮಾ ಮಾಡಿ, ನೀವು ಯಾರು ಅಂತ ಗುರ್ತಿಸ್ಕೊಳ್ಳಿ.
ಹ್ಮ್
ನೀವು ಯಾರು ಅಂತ ಗುರ್ತಾದ್ಮೇಲೆ ಹೀರೋ ಆಗಿ, ಹೀರೋ ಆದ್ಮೇಲೆ ಹೊಡೀರಿ, ಹೊಡಿಗುರು ಅಂತ ಈ ಆಡಿಯನ್ಸೇ ಹೇಳ್ತಾರೆ, ಬೇಡ ಹೊಡಿಗುರು ಅವನಿಗೆ ಅಂತಾರೆ. ಅದಕ್ಕಿಂತ ಮುಂಚೆ ನೀವೇ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ಏನಕ್ಕೆ ಹೊಡಿತಾ ಇದ್ದೀರಾ ನೀವು? ಯಾಕೆ ಹೊಡಿತಾವ್ರೆ ಇವರು ಅಂತ ಜನಗಳಿಗೆ ಗೊತ್ತಾಗಬೇಕಲ್ಲ. ಯಾರಿದ್ದಾರೆ ಪ್ರಾಮಿಸಿಂಗ್ ಇರೋ ಆ ಥರ ಸರ್? ನೀವು ಹೇಳಿ ನನಗೆ, ನನಗೊಬ್ಬರ ಹೆಸರು ಹೇಳಿ ಸಾಕು, ನಾನು ತಿಳ್ಕೊತೀನಿ, ನಾನು ದಡ್ನೆ.
ಓಕೆ, ಅಂದ್ರೆ ನಿಮ್ಗೆ ಯಾರು ಕಾಣಿಸ್ ಅಂದ್ರೆ ನಿಮ್ಮ ನೀವೊಬ್ಬ ಡೈರೆಕ್ಟರ್ ಆಗಿ ಯಾರು ಈಗ ಸದ್ಯಕ್ಕೆ ಕಾಣಿಸ್ತಿಲ್ಲ ಅಂತ?
ನನಗೆ ಇತ್ತೀಚೆಗೆ ಮಾತ್ರ ಯಾರೂ ಕಾಣಿಸ್ತಾ ಇಲ್ಲ ಸರ್, ಯಾರೂ ಕಾಣಿಸ್ತಿಲ್ಲ. ಒಂದು ಲೆವೆಲ್ಗೆ ಈಗ ರಕ್ಷಿತ್ ಶೆಟ್ಟಿ ಅವರಾಗಿರ್ಬೋದು, ರಿಷಬ್ ಶೆಟ್ಟಿ ಅವರಾಗಿರ್ಬೋದು, ಬೇಸ್ಮೆಂಟ್ ಸೂಪರಾಗಿ ಮಾಡಿ ರೆಡಿ ಮಾಡಿ ಹಂಗೆ ಬಿಟ್ಟಿದ್ದಾರೆ. ಕಾಮಿಡಿ ಸಿನಿಮಾಗಳನ್ನ ಮಾಡಿ ಅಂತ ಎಷ್ಟು ಜನ ಕೇಳಿದ್ದೀನಿ ಗೊತ್ತಾ ಸರ್ ನಾನು? ಕಾಮಿಡಿ ಪಿಕ್ಚರ್ ಮಾಡಿ, ನನ್ನ ಕಡೆನೇನೋ ಕೆಲಸ ಇದ್ರೆ ಹೇಳಿ, ನಾನು ಬಂದು ಮಾಡ್ತೀನಿ ಅಂತ ತುಂಬ ಜನ ಕೇಳಿದ್ದೀನಿ ನಾನು.
ಹ್ಮ್
ಯಾರು ಕೇಳಿಲ್ಲ. ನನಗೆ ಇತ್ತೀಚೆಗೆ rajbshetty ಅವ್ರು ಮಾಡಿದ ಪಿಕ್ಚರು ನನಗೆ ಅದನ್ನು ಉದಾಹರಣೆ ಎಲ್ರಿಗೂ ಹೇಳಿದ್ದೀನಿ ನೋಡಿ, ಕಾಮಿಡಿ ಪಿಕ್ಚರ್ ಎಷ್ಟು ಪಿಕ್ಚರ್ ಇಷ್ಟ ಆಯಿತು, ಕಾಮಿಡಿ ಪಿಕ್ಚರ್ ಹೆಂಗೆ ಇಷ್ಟ ಆಯ್ತು ನೋಡಿ, ಕಲ್ತ್ಕೊಳ್ಳಿ ನೀವು ಅಂತ.
ಸು ಫ್ರಮ್ ಸು sufromso
ಸರ್ ಸರ್ ದುಡ್ಡಿಂದ ಸಿನಿಮಾನ ಅಳತೆ ಮಾಡಬೇಡಿ, ಕೆಲಸದಿಂದ ಮಾಡಿ.
ಹ್ಮ್
ಮಾಡೋ ಕೆಲಸ ನಿಮಗೆ ಗೌರವ ತಂದು ಕೊಡುತ್ತೆ. ಅದಕ್ಕೆ ಈ ಪಿಕ್ಚರೇ ಸಾಕ್ಷಿ ಸರ್. ಕೆಲಸ ಮಾಡಿರಿ, ಅದು ಬಿಟ್ಬಿಟ್ಟು ಹಿಂಗೆ ಖರ್ಚು ಮಾಡಬೇಕು, ಹಿಂಗೆ ಖರ್ಚು ಮಾಡಬೇಕು, ಆಮೇಲೆ ಗಡ್ಡ ಬಿಟ್ಬಿಟ್ರೆ ನಾನು ಎಷ್ಟು ಶೇವ್ ಮಾಡಿದ್ರೆ ನಾನು ದರ್ಶನ್ ಉದ್ದ ಇದ್ದೀನಿ ಅಂತ ಹೇಳ್ಬಿಟ್ರೆ ಸುದೀಪ್ ಅವರು ಅಂತ ಅನ್ಕೊಂಡ್ಬಿಟ್ರೆ ನೀವೇನೆ ಏನಕ್ಕೆ ಅಂದ್ಕೋತೀರಾ ನೀವು?
ಹ್ಮ್
ಅವ್ರು ಇನ್ನೂ ಇದ್ದಾರೆ, ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ನೀವು ಬೇರೆ ಏನಾದರೂ ಅಂದ್ಕೊಳ್ಳಿ ಅಲ್ವಾ?
ಹ್ಮ್ <laughs> ಕರೆಕ್ಟ್.
ನೀವು ಬೇರೆ ಅನ್ಕೊಂಡು ಮಾಡ್ರಪ್ಪ, ಏನು ನಿಮ್ಮ ಅರ್ಥ ಅರ್ಥ ಆಗ್ತಿಲ್ಲ ನನಗೆ.
ಕರೆಕ್ಟ್.
ಮತ್ತೆ
ಯಾರು ಯಾರು ಕತೆಗಾಗಿ ಕೆಲಸ ಮಾಡ್ತಿಲ್ಲ, ಕತೆ ಮೇಲೆ ವರ್ಕ್ ಮಾಡ್ತಿಲ್ಲ, ಎಲ್ಲರೂ ಯಾವುದನ್ನೋ ಗಮನಿಸ್ತಾ ಇದ್ದಾರೆ.
ಮಾಡಿ
ಆ ಈ ತರ ಈ ತರ
ಅಷ್ಟು ಹೊಡಿಬೇಕು ಅಂತಾರೆ.
ಹ್ಮ್
ಆಮೇಲೆ ಒಂದು ಹೈ ಸ್ಪೀಡ್ ಶಾರ್ಟ್ ತೆಗೆದ್ಬಿಡಿ, ನಂದು ನಡ್ಕೊಂಬರ್ತೀನಿ. ಏನಕ್ಕೆ ನಡ್ಕೊಂಬತ್ತೀಯಾ? ಏನು ಕಡ್ದ್ಗಟ್ಟೆ ಹಾಕಕ್ಕೆ ನಡ್ಕೊಂಬತ್ತಿದ್ಯಪ್ಪ ನೀನು? ಅದ್ರ ಹಿಂದೆ ಇರೋ ವಿಷಯ ಏನು? ಆ ಹಿಂದೆ ಇರೋ ವಿಷಯ ಚೆನ್ನಾಗಿರ್ಬೇಕು. ಅವಾಗ ನೀನು ನಡ್ಕೊಂಬಂದ್ರು ಹೊಡಿತಾರೆ, ಓಡ್ ಬಂದ್ರು ಹೊಡಿತಾರೆ, ಕೂತ್ಕೊಂಡಿದ್ರು ಹೊಡಿತಾರೆ ಬಿಸಿಲು ಜನ. ಸುಮ್ ಸುಮ್ಮನೆ ಏನು ಹೊಡಿತಾರೆ ಬಿಸಿಲ್ನ? ಆ ಪಾತ್ರದ ಹಿಂದೆ ಇರೋ ಸನ್ನಿವೇಶ ಗಟ್ಟಿಯಾಗಿರ್ಬೇಕು. ಹಂಗೆ ಬಾಗರು ಅಂತಾರೆ ಅವರೇ, ಬಾಗ ಅಜ್ಜಿ ಅಂತ ಹೊಡಿತಾರೆ ವಿಸಿಲ್. ಅದು ಬಿಟ್ಬಿಟ್ಟು ಏನು ಸರ್ ಇದೆಲ್ಲ? ಬರೀ ಹೊಡಿ ಬಡಿ ಇದು ಏನಿದು ನನಗೆ ಅರ್ಥ ಆಗ್ತಿಲ್ಲ.
ಹೌದು.
ಸಬ್ಜೆಕ್ಟ್ನ ಹುಡುಕಿ, ಒಳ್ಳೊಳ್ಳೆ ಸ್ಕ್ರಿಪ್ಟ್ನ ಹುಡುಕಿ ಮಾಡಿ ಪಿಕ್ಚರ್ಗಳನ್ನ ಹೊಸತನ ಮಾಡಿ. ಈಗ ಎಲ್ಲದಕ್ಕೂ ಚಾನ್ಸಸ್ ಇದೆ, ಎಲ್ರಿಗೂ ಚಾನ್ಸಸ್ ಇದೆ. ತಿಳ್ಕೊಳ್ಳಿ, ತಿದ್ಕೊಳ್ಳಿ, ತಿಳಿಸಿ. ಯಾಕೆ ಒಪ್ಕೊಳ್ಳಲ್ಲ? ಆಮೇಲೆ ಒಗ್ಗಟ್ಟಾಗಿರಲ್ಲ. ಆಮೇಲೆ ಒಳ್ಳೊಳ್ಳೆ ಕತೆಗಳನ್ನ ಆಯ್ಕೆ ಮಾಡ್ಕೊಂಡು ಮಾಡಿ. ಆಮೇಲೆ ಸೋತಿದ ತಕ್ಷಣ ಫಸ್ಟ್ ಹೇಳೋ ಒಂದೇ ಒಂದು ಮಾತು, ಈಗಿನ ಜನ್ರೇಷನ್ನಲ್ಲಿರೋ ತುಂಬ ಜನ ಹೇಳೋ ಒಂದೇ ಒಂದು ಮಾತು, ನಾವು ಪಿಕ್ಚರ್ ತೆಗೆದು ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ,
ಹ್ಮ್ ಕಾಮನ್ ಇದು ಡೈಲಾಗು.
ಉತ್ತರ. ಮತ್ತೆ ಯಾಕಪ್ಪ ಬಂದರು ಮೊನ್ನೆ rajbshetty ಅವ್ರ ಸಿನಿಮಾಗೆ? ಎಲ್ಲಿಂದ ಬಂದರು? ಪಾಕಿಸ್ತಾನದಿಂದ ಕರ್ಸಿದ್ರ ಅವ್ರನ್ನ ಪಿಕ್ಚರ್ ನೋಡೋಕ್ಕೆ? ನಮ್ಮ ಕನ್ನಡಿಗರು ಯಾರು ಸಿನಿಮಾ ನೋಡ್ಲಿಲ್ವಾ? ಅದು ನೋಡಿದ್ರು ತಾನೇ, ಆಶೀರ್ವಾದ ಮಾಡಿದ್ರು ತಾನೇ, ಕೋಟಿ ಕೋಟಿ ಕೊಟ್ಟರು ತಾನೇ. ಮತ್ತೆ ಮಾಡಿ ಪಿಕ್ಚರ್ನ, ಬಂದೇ ಬರ್ತಾರೆ ಜನ. ನೀವೊಂದು ಒಂದು ಅಂತೂ ಸರ್, ಒಳ್ಳೆಯ ಸಿನಿಮಾ ಫ್ಲಾಪ್ ಆಗಿದ್ದು ಇತಿಹಾಸದಲ್ಲಿಲ್ಲ ಸರ್. ಬೇಕಾದ್ರೆ ಬರೆದಿಟ್ಕೊಳ್ಳಿ ನೀವು. ಆ ಪಿಕ್ಚರ್ ಫ್ಲಾಪ್ ಆಯಿತು ಅಂತ ಅದ್ರೇನೋ ಕೆಟ್ಟದಿದೆ ಅಂತಲೇ ಅರ್ಥ, ಚೆನ್ನಾಗಿಲ್ಲ ಅಂತಲೇ ಅರ್ಥ.
ಹ್ಮ್
ಅದಕ್ಕೆ ಜವಾಬ್ದಾರಿ ನಿರ್ದೇಶಕನೇ ಫಸ್ಟ್, ಡೈರೆಕ್ಟ್ರೇ ಫಸ್ಟ್. ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಅದು ನಾನೇ ಕಾರಣ, ನನ್ನ ತಪ್ಪದು, ನಾನು ಚೂಸ್ ಮಾಡಿದ ರೀತಿನೋ ಎಲ್ಲೋ ಒಂದು ಕಡೆ ಎಲ್ಲೋ ಎಡಬಿದ್ದೀನಿ, ಏನೋ ಮಾಡಿದ್ದೀನಿ, ತಿದ್ಕೊಳ್ಳೋಣ, ತಿದ್ಕೊಳ್ಳಿ ಫಸ್ಟ್ ಫಸ್ಟ್.
ಅದನ್ನ ಆಡಿಯನ್ಸ್ ಮೇಲೆ ಹಾಕೋದು ತಪ್ಪು.
ಹಾಂ ಸರ್, ಏನಕ್ಕೆ ಸರ್ ಹಾಕ್ತೀರಾ ಆಡಿಯನ್ಸ್ಗೆ?
ಕಲಾಭಿಮಾನಿ ದೇವರುಗಳು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ನಾನ್ನೂರು ರೂಪಾಯಿ ಬ್ಲ್ಯಾಕ್ ತೊಗೊಂಡು ಎರಡು ಸಾವಿರ ರೂಪಾಯಿ ಬ್ಲ್ಯಾಕ್ ತೊಗೊಂಡು ಬಂದು ಸಿನಿಮಾ ನೋಡೋದು ಅಪರಾಧವೇ ಹಾಗಾದ್ರೆ?
ಹ್ಮ್
ಆ ಏನಕ್ಕೆ ಅಭಿಮಾನಿಗಳ ಬಗ್ಗೆ ಮಾತಾಡ್ತೀರಾ ನೀವು? ಅಭಿಮಾನಿ ದೇವರುಗಳನ್ನ ನೀವು ಅವ್ರು ಮಾಡಿದ ತಪ್ಪು, ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇರೋ ತಪ್ಪು ಅಂತ ಹೆಂಗ್ರಿ ಹೇಳ್ತೀರಾ ನೀವು? ಅವ್ರು ಇಲ್ಲ ಅಂದ್ರೆ ನಿಮ್ ಕ್ಲಾಪ್ಸ್ ಹೊಡೆಯೋರು ಯಾರ್ರೀ? ನಿಮ್ ಚಪ್ಪಾಳೆ ಹೊಡೆಯೋರು ಯಾರ್ರೀ? ವಿಸಿಲ್ ಹೊಡೆಯೋರು ಯಾರ್ರೀ? ನಿಮ್ಗೆ ಎಲ್ಲ ಓಡಿಸ್ಕೋತೀರಾ ವಿಸಿಲ್ನ? ಮನೆ ಮುಂದೆ ಜಗಲಿ ಮೇಲೆ ಕೂತ್ಕೊಂಡು ಓಡಿಸ್ಕೋತೀರಾ ವಿಸಿಲ್ನ, ಚಪ್ಪಾಳೆನಾ? ಅವರಿದ್ರೆ ನೀವು ಅಷ್ಟಿಲ್ಲದೆ ಹೇಳಿದ್ರ ರಾಜ್ಕುಮಾರ್ ಸಾರು ಕಲಾಭಿಮಾನಿ ದೇವರುಗಳವರು ಅಂತ ಹೇಳ್ಬಿಟ್ಟು ಫಸ್ಟ್ ಪುತ್ಸಿ ಪ್ರೀತಿಸಿ ಅವ್ರನ್ನ ಒಳ್ಳೆ ಸಿನಿಮಾ ಕೊಡೋಕೆ ಟ್ರೈ ಮಾಡಿ. ಕೆಟ್ಟ ಸಿನಿಮಾ ಕೊಟ್ಬಿಟ್ಟು ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ಅಂತ ನೀವು ಕೆಟ್ಟದಾಗ ಮಾತಾಡಬೇಡಿ ಫಸ್ಟು. ದಯವಿಟ್ಟು ಪ್ರಶ್ನೆ ಮಾಡಬೇಡಿ. ಅಧಿಕಾರ ಯಾರಿಗೂ ಇಲ್ಲ, ಯಾರೊಬ್ಬರಿಗೂ ಇಲ್ಲ ಅದೇ ಅಧಿಕಾರ.
ಕರೆಕ್ಟ್, ಅವ್ರು ದುಡ್ಡು ಕೊಟ್ಟು ಬಂದು ಸಿನಿಮಾ ನೋಡ್ತಾರೆ.
ಅವ್ರಿಗೆ ಮಾತಾಡೋ ಅಧಿಕಾರ ಇದೆ, ಮಾತಾಡೋಕೆ ಬಿಡಿ ಅವ್ರಿಗೆ. ಅದಲ್ಲೇನೋ ತ ನಾವು ಮಾಡಿರೋ ತಪ್ಪನ್ನ ಅವ್ರು ಎತ್ತಿಟ್ಟು ಮಾತಾಡ್ತಿದ್ದಾರೆ, ಅದನ್ನು ತಿದ್ಕೊಳಕ್ಕೆ ಟ್ರೈ ಮಾಡಿ, ಒಂದೊಳ್ಳೆ ಸಿನಿಮಾ ಕೊಡೋಕೆ ಟ್ರೈ ಮಾಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಅಭಿಮಾನಿ ದೇವರುಗಳ ಮೇಲೆ ದಯವಿಟ್ಟು ಬೈಬೇಡಿ ಅವ್ರನ್ನ. ಆ ಅಧಿಕಾರ ನಿಮ್ಗೆಲ್ಲ ಯಾರಿಗೂ ಇಲ್ಲ, ಯಾರ್ಯಾರಿಗೂ ಇಲ್ಲ.
ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಹೋಗೋದ್ರ ಬಗ್ಗೆ ಏನನ್ಸುತ್ತೆ? Is it necessary? ಅಂದ್ರೆ ಒಂದು ಸಿನಿಮಾ ತಾನಾಗಿಯೇ ಒಂದು ಪ್ಯಾನ್ ಇಂಡಿಯಾನೋ ಅಥವಾ ಏನೋ ಒಂದು ಸಮಥಿಂಗ್, ಅದು ತಾನಾಗಿಯೇ ರೀಚ್ ಆಗೋದು ಬೇರೆ. ಶುರು ಮಾಡುವಾಗ್ಲೇನೆ ಇದು ನನ್ನ ಪ್ಯಾನ್ ಇಂಡಿಯಾ ಸಿನಿಮಾ, ಈ ಇಷ್ಟು ಭಾಷೆಯಲ್ಲಿ ಮಾಡ್ತೀವಿ, ಇಷ್ಟು ದೊಡ್ಡ ಬಜೆಟಲ್ಲಿ ಮಾಡ್ತೀವಿ, ಇದು ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಮೊದಲು ಇಂಡಸ್ಟ್ರಿ ಇದನ್ನೆಲ್ಲ ಯೋಚನೆ ಮಾಡ್ತಿರ್ಲಿಲ್ಲ, ಯಾವತ್ತು ಬಜೆಟ್ ಯೋಚನೆ ಮಾಡಿ ಸಿನಿಮಾ ಮಾಡಿದ್ದೇ ಇಲ್ಲ ಮೊದಲೆಲ್ಲ.
ನಮ್ಮ ಕರ್ನಾಟಕದಲ್ಲಿ ತೆಲುಗು ಸಿನಿಮಾನೂ ರಿಲೀಸ್ ಆಗುತ್ತೆ, ಚೆನ್ನಾಗಿದ್ರೆ ನೋಡ್ತೀವಿ.
ಹ್ಮ್ ಹೌದು.
ತಮಿಳ್ ಸಿನಿಮಾ ರಿಲೀಸ್ ಆಗುತ್ತೆ, ಬೇರೆ ಭಾಷೆ ಸಿನಿಮಾಗಳು ರಿಲೀಸ್ ಆಗುತ್ತೆ, ನಮ್ಮ ಕನ್ನಡ ಭಾಷೆ ರಿಲೀಸ್ ಆಗುತ್ತೆ. ನಮ್ಮ ಕನ್ನಡ ಭಾಷೆ ರಿಲೀಸ್ ಮಾಡಿ ಚೆನ್ನಾಗಿದ್ದರೆ ನೋಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ನೋಡಲ್ಲ.
ಹ್ಮ್
ಇದು ಬೆಸ್ಟ್. ಪ್ಯಾನ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈಗ ನಾವೆಲ್ಲ ಲ್ಯಾಂಗ್ವೇಜಲ್ಲೂ ಮಾಡಬೇಕು, ತಮಿಳಿಗೆ ರೀಚ್ ಆಗಬೇಕು, ತೆಲುಗುಗೆ ರೀಚ್ ಆಗಬೇಕು, ಇದು ಮಾಡಬೇಕು. ನಾವು ತಮಿಳ್ ಸಿನಿಮಾ ಮಾಡಬೇಕು. ತಮಿಳ್ ಆಡಿಯನ್ಸ್ಗೆ ಅಲ್ಲಿ ಯಾರು ಹೀರೋಗಳು ಇಲ್ವಾ? ನಮ್ಮನ್ನೇ ನೋಡ್ಬೇಕಾ ಅವರು? ಯಾಕೆ ಅಲ್ಲಿ ಯಾರು ಕ ತಮಿಳಲ್ಲಿ ಹೀರೋಗಳು ಇಲ್ವಾ? ಇಲ್ಲ ತೆಲುಗುನಲ್ಲಿ ಯಾರು ಹೀರೋಗಳಿಲ್ವಾ? ಆ ಹೀರೋಗಳು ಯಾವತ್ತಾದ್ರೂ ಕನ್ನಡ ಪಿಕ್ಚರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರಾ? ಮಾಡಿಸಿ ಕರ್ಕೊಂಬಂದು ಹಾಗಾದ್ರೆ ಮಾಡಕ್ಕೆ ಹೇಳಿ, ಮಾಡಿಸಿ ನೋಡೋಣ. ನಮ್ಗೆ ಯಾಕೆ ಬೇಕು ಈ ಥರ ಹುಚ್ಚು? ಕರ್ನಾಟಕದಲ್ಲಿ ನೀವು ಸೂಪರ್ ಸ್ಟಾರ್ಗಳಲ್ಲ, ನಿಮ್ಮನ್ನು ಇವತ್ತು ಸ್ಟಾರ್ ಮಾಡಿರೋದು ಅವರು, ಕನ್ನಡಿಗ ಕನ್ನಡ ಕಲಾಭಿಮಾನಿ ದೇವರುಗಳು. ಇವರೇ ನಿಮ್ಮನ್ನ ಸೂಪರ್ ಸ್ಟಾರ್ ಮಾಡ್ತಾರೆ. ಕನ್ನಡದಲ್ಲಿ ಅವ್ರ ಮನಸ್ಸಲ್ಲಿ ರಾಗಾಜಿಸಿ ಕರ್ನಾಟಕದಲ್ಲಿ ಬಾವುಟ ಇಟ್ಕೊಂಡು ಮೆರೀರಿ. ಆ ಸಿನಿಮಾಗಳನ್ನ ಚೆನ್ನಾಗಿ ಮಾಡಿದಾಗ ಅವರು ಬಂದು ನೋಡ್ತಾರೆ, ಅವರು ತಗೊಂಡೋಗು ನೋಡ್ತಾರೆ. ಅದನ್ನು ಮಾಡೋದು ಬಿಟ್ಬಿಟ್ಟು ಏನು ನೀವು ಮಾಡ್ತಿರೋದು? ಪ್ಯಾನ್ ಇಂಡಿಯಾ ಹೆಸರಿನಲ್ಲಿ ಫುಲ್ ಬರ್ಬಾದ್ ಆಗ್ತಿದೆ ಕನ್ನಡ ಇಂಡಸ್ಟ್ರಿ ಇವತ್ತು. ತುಂಬ ತಪ್ಪು. ಆಮೇಲೆ ಅಲ್ಲಿನ ಆಡಿಯನ್ಸ್ಗೆ ನಾವು ಹೆಂಗೆ ಸರ್ ಜಡ್ಜ್ ಮಾಡೋಕ್ಕೆ ಸಾಧ್ಯ? ಈ ಥರ ಸಿನಿಮಾ ನೋಡ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ಬುದ್ಧಿವಂತ ನಿರ್ದೇಶಕರುಗಳು ನಮ್ಮಲ್ಲಿ ಅಷ್ಟೊಂದು ಜನ ತುಂಬಿ ತುಳ್ಕಾಡ್ತಿದ್ದಾರೆ. ಅವ್ರುಗಳು ಶೈಲಿನೂ ಅರ್ಥ ಮಾಡಿಕೊಂಡು, ಅವ್ರ ಭಾಷೆ ನೇಟಿವಿಟಿನ ಇಟ್ಕೊಂಡು, ಕೇರಳದ ಭಾಷೆ ನೇಟಿವಿಟಿ ಇಟ್ಕೊಂಡು, ತಮಿಳ್ನಾಡು, ಕರ್ನಾಟಕ, ಇದು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಇದು ಅನ್ನೋ ಹಿಂದಿ, ನಾರ್ತ್ ಇಂಡಿಯಾ ಅವರ ಅವ್ರ ಆಡಿಯನ್ಸ್ ಪಲ್ಸ್ ಎಲ್ಲ ನಮಗೆ ಅಷ್ಟು ಚೆನ್ನಾಗಿ ಗೊತ್ತಾ ನಮಗೆ ರೈಟರ್ಗಳಿಗೆ, ನಿರ್ದೇಶಕರುಗಳಿಗೆ. ನಾವು ಅಷ್ಟೊಂದು ಸಕ್ಸಸ್ ಕೊಡುವಂಥ ಕೆಪಾಸಿಟಿ ಇರುವಂಥವ್ರ ಎಲ್ಲ ಸಿನಿಮಾ ಆ ಲೆವೆಲ್ ಮಾಡ್ತಾ ಇದ್ದೀವ ನಾವು. ಇಲ್ಲೇ ಹಿಟ್ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲೇ ಸೋಲ್ತಾ ಇದ್ದೀವಿ ನಾವು. ಈ ಸೋಲು ನಾವು ಒಪ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಯಾಕೆ ಯೋಚನೆ ಮಾಡ್ತಿಲ್ಲ ನೀವು ಯಾರು? ಅದನ್ನು ಮಾಡಿ ಸರ್. ಅದು ಬಿಟ್ಬಿಟ್ಟು ಏನಿದು ಪ್ಯಾನ್ ಇಂಡಿಯಾ ಅನ್ನೋ ಇದರಲ್ಲಿ ನಮ್ಮ ಇದನ್ನ ತುಂಬ ಅವಮಾನ ಮಾಡ್ತಾ ಇದ್ದಾರೆ ಸರ್. ಏನೋ ಮಾಡೋಕ್ಕಾಗ
ಬಟ್ ಬೇರೆ ಇಂಡಸ್ಟ್ರಿ ತರ ನಮ್ಮಲ್ಲಿ ಹೊಸ ಹೊಸ ಹೀರೋಗಳು ಹುಟ್ಕೊಳ್ಳೋದು ಕಡಿಮೆ ಅಂತ ಹೇಳ್ತಾರೆ ಅಲ್ವಾ?
ಕುಟ್ಕೊಳ್ಳೋದು ಕಮ್ಮಿ ಅನ್ನೋದಕ್ಕಿಂತ ಸರ್, ಇರೋರ್ನ ಬೆಳೆಸ್ಬೇಕಲ್ವಾ ಸರ್?
ಹ್ಮ್
ನಾನು ಆಗ್ಲೇ ನಿಮ್ಗೆ ಹೇಳ್ದೆ, ಎಲ್ಲರೂ ಹೊಡಿಬೇಕು ಅಂದ್ರೆ ಹೆಂಗೆ ಸರ್? ಒದೆ ತಿನ್ನೋನು ಎಷ್ಟು ಅಂತ ತಿಂತಾನೆ, ಎಷ್ಟು ಅಂತ ಓಡಿಸ್ಕೊಂತಾನೆ ಸರ್ ಅಲ್ವಾ? ಕತೆ ಮಾಡಿ ಸ್ವಾಮಿ, ಒಂದು ಒಳ್ಳೆ ಕಾಮಿಡಿ ಜಾಗದ ಕತೆ ಮಾಡಿ. ಲವ್ ಸಿನ್ ಲವ್ ಸಿನಿಮಾ ಬಂದ ಎಷ್ಟೋ ವರ್ಷಗಳಾಗೋಯ್ತು ಸರ್.
ಕರೆಕ್ಟ್.
ಹಾಡುಗಳು ಮರ್ತೋಗ್ತಿದ್ದೀವಿ, ಕನ್ನಡ ಹಾಡುಗಳು, ಒಳ್ಳೆ ಹಾಡುಗಳನ್ನ ಮಾಡಿ, ಚೆನ್ನಾಗಿ ಮಾಡಿ, ಪಿಕ್ಚರ್ನ ಮಾಡಿ. ಏನು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಈ ಥರನ ನಿಮ್ಮ ನಿಮ್ಮ ತಾನ ನಿಮ್ಮ ನಿಮ್ಮ ಇದು ಮಾಡ್ತಾ ಇದ್ದೀರಾ. ನಮ್ಮ ಸೋಲ್ಗಳನ್ನ ಒಪ್ಕೊಳ್ಳಿ, ಒಂದಾಗಿ ಸೇರಿ ಒಂದಾಗನ ಬನ್ನಿ, ಮಾಡಿ ಒಂದು ಒಳ್ಳೆ ಸಿನಿಮಾ ಮಾಡಿ ಗೆಲ್ಬೋದು. ಅದನ್ನು ನೋಡಿ ಜನ ಖುಷಿ ಪಡ್ತಾರೆ, ನೋಡಪ್ಪ ಎಷ್ಟು ಚೆನ್ನಾಗಿದ್ದಾರೆ ಕಲಾವಿದರುಗಳು, ಟೆಕ್ನಿಷಿಯನ್ಸು, ಏನೇ ನಮ್ಮ ಕನ್ನಡ ಕಲಾಭಿಮಾನಿಗಳು ಅಂತ ಆ ಥರ ಆಸೆ ಪಡ್ತಾರೆ. ನಮ್ಮಲ್ಲಿ ಎಲ್ಲಿ ಹುಡುಕ್ಬೇಕು ಸಾಸಿವೆ ಕಾಳು ಥರ.
ಕೊನೆಯ ಹಂತಕ್ಕೆ ಬಂದೆ ನಾನು. ಗೆರಿಲ್ಲಾ ವಾರ್ ಸಿನಿಮಾ ಮಾಡ್ತಿದ್ದೀರಿ ಉಪಿ ಅವರ ಜೊತೆ, ನಿಮ್ಮ ಐವತ್ತನೇ ಸಿನಿಮಾ. ಏನು ಏನು ಕತೆ ಇಟ್ಕೊಂಡು ಬೇಸ್ ಇಟ್ಕೊಂಡು ಇದು ಶುರು ಮಾಡಿದ್ರಿ? ಯಾಕಂದ್ರೆ ಗೆರಿಲ್ಲಾ ವಾರ್ ಅಂದ ತಕ್ಷಣ ಎಲ್ರಿಗೂ ಒಂದು ಹಿಸ್ಟಾರಿಕಲ್ ಕನೆಕ್ಷನ್ ಹೋಗುತ್ತೆ.
ಬೆಲ್ ಕಾಶ್ಮೀರಲ್ಲಿ ನಡೀತಲ್ಲ ಸರ್ ಮೊನ್ನೆ ಪಹಲ್ಗಾಮ್, ಪಹಲ್ಗಾಮ್ ಅದನ್ನ ಇಟ್ಕೊಂಡು ಮಾಡ್ತೀವಿ ಸರ್.
ಹ್ಮ್ ಪಹಲ್ಗಾಮ್ ಅಟ್ಯಾಕ್. ಓಕೆ,
ನಾವು ಇಷ್ಟು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಇಷ್ಟು ವರ್ಷ ಆಯಿತು, ನಾವು ನಾವೆಲ್ಲ ಒಂದು, ನಾವೆಲ್ಲ ಒಂದು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಆದರೂ ಈಗಲೂ ಕೂಡ ಈ ಎಫೆಕ್ಟು, ಈ ಒಂದು ಹೊರಗಡೆಯಿಂದ ಬಂದು ನಮ್ಮ ಜನಗಳ ಮೇಲೆ ಮಾಡ್ತಿರೋ ಇದು ತೊಂದರೆಗಳು ಇನ್ನೂ ನಿಂತಿಲ್ಲ. ಇದಕ್ಕೆಲ್ಲ ಕೊನೆ ಯಾವತ್ತು, ಏನಿದು? ಸೊ ಇದಕ್ಕೆಲ್ಲ ಯಾವಾಗ ಮತ್ತೆ ನಾವು ಈಗಲೂ ಹೋರಾಟ ಮಾಡ್ಬೇಕಾ? ಆವಾಗಲೂ ಹೋರಾಟ ಮಾಡಿದ್ವಿ, ಹೋರಾಟ ಮಾಡಿ ಇದು ಮಾಡಿದ್ವಿ.
ಹೌದು.
ಅವಾಗ ಗುಲಾಮ್ಗಿರಿಯಿಂದ ಹೊರಗಡೆ ಬಂದ್ವಿ, ಈಗಲೂ ಗುಲಾಮ್ಗಿರಿ ಮಾಡ್ಬೇಕಾ? ಇದು ಯಾವ ಕರ್ಮನ್ರಿ, ಇದು ಯಾವ ಸೀಮೆ ಇದು? ಸ್ವತಂತ್ರವಾಗಿ ಬದುಕೋಕ್ಕಾಗಲ್ಲ, ಸ್ವತಂತ್ರ ಬದುಕೋದ್ ಬಿಡಿ, ಸ್ವತಂತ್ರವಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಭಯ ಪಟ್ಕೊಂಡು ಮಾತಾಡಬೇಕು. ಎಲ್ಲಪ್ಪ ಯಾರು ಈ ಪಕ್ಷದವ್ರು ಬಂದ್ರೆ ಇವ್ರು ಹೆಂಗ್ ನೋಡ್ತಾರೆ, ಆ ಪಕ್ಷದವ್ರು ಬಂದ್ರೆ ಇವ್ರು ಹೆಂಗ್ ನೋಡ್ತಾರೆ, ಈ ತರ ಭಯ ನಮ್ಮ ಜನಗಳಿಗೆ. ಗುಲಾಮ್ಗಿರಿನಲ್ಲಿ ಜೀವನ ಮಾಡ್ತಾ ಇರೋದು ಎಷ್ಟೋ ಜನ ಇವತ್ತು ಕೆಲವರು. ಇದಕ್ಕೆಲ್ಲ ಕೊನೆ ಇಲ್ವಾ ಅನ್ನೋದಕ್ಕೆ. ಸೊ ಈ ಥರ ಎಲ್ಲ ಇರಬೇಕಾದ್ರೆ ಗೆರಿಲ್ಲಾ ವಾರ್ ಅನ್ನೋದು ಮಾಡಿದಾಗ ಮಾಡಬೇಕಾಗಿರೋದು ಬಾರ್ಡರ್ ಅಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಒಬ್ಬ ನಾಯಕ ಡಿಸೈಡ್ ಮಾಡಿ ಗೆರಿಲ್ಲಾ ವಾರ್ ಸ್ಟಾರ್ಟ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಸೊ ಆ ರೀತಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಕಾಮಿಡಿ ಜಾನರು ಇದೆಲ್ಲ ಇಟ್ಕೊಂಡು, ಒಂದು ಒಳ್ಳೆ love love script, family oriented script, so ಇದನ್ನ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಓಕೆ ಓಕೆ ನೀವಾಗಲೇ ಇದೊಂದು ಕಾಲಿಂದು ಇದದ್ದು ಹೇಳಿದ್ರಿ ನೀವು, ನಿಮ್ಮ ಜಾತಕದಲ್ಲಿ ಇತ್ತು ಇದೆಲ್ಲ ಅಂತ.
ಹಾಂ ಸರ್, ಹಾಂ ಸರ್,
ಈ ಕಾಲ್ದು ಇದು ಯಾವಾಗ ನಿಮ್ಗೆ ಆಗಿದ್ದು ಸರ್ ಆಕ್ಸಿಡೆಂಟ್? ಇದು ಪ್ರಿನ್ಸ್ ಅಂತ ಹೇಳಿದ್ರಿ ಲೆವೆನ್.
ಸರ್ ಹೌದು ಸರ್, ಲೆವೆನ್ ಸರ್, ಲೆವೆನ್ ಲೆವೆನಲ್ಲಿ ಆಕ್ಸಿಡೆಂಟ್ ಆಗಿದ್ದು. ನನ್ನ ಜಾತಕದಲ್ಲಿ ಇದೆ ಸರ್, ಐದು ಆಕ್ಸಿಡೆಂಟ್ ಇದೆ ನನಗೆ.
ಓಕೆ. ಹ್ಮ್ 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 ಓಕೆ.
ಆಮೇಲೆ ಕವಿತಾ ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಕಲಾವಿದರು ಅವರು ಮೇಡಮ್ಮು, ಅವರು ಸಹ ನನ್ನ ಮಗ ನೋಡೇ ಹೇಳಿದ್ರು. ಮಲ್ಲೇಶ್ವರಮಲ್ಲಿ ಇದ್ದಾರೆ ಮೇಡಮ್, ಅದು ದುರ್ಗಾ ಪೂಜೆ ಮಾಡ್ತಾರೆ ಅವರು ಅಮ್ಮ.
ಓಕೆ. ಹಾಂ
ಅವರು ಅವ್ರು ನನಗೆ ಮಖ ನೋಡಿದ ತಕ್ಷಣ ಹೇಳಿದ್ರು, ಹಾಂ ಕರೆಕ್ಟ್, ಅದೊಂದು ಪಿಕ್ಚರ್ ನಿಂತೋಯ್ತು, ಅದೊಂದು ಡಕೋಟಾ ಪಿಕ್ಚರ್ ಅಂತೇಳಿ, ಡಕೋಟಾ ಏನೋ ಪಿಕ್ಚರ್ ಸಮ್ ಸಮ್ ಟೈಟ್ಲು, ಅದು ನನ್ನ ಡೈರೆಕ್ಷನಲ್ಲಿ ಅದೊಂದು ಏಳು ಒಂದು ಆರು ಏಳು ಸಿನಿಮಾ ನಿಂತೋಗಿದೆ.
ಹಾಂ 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 ಕರೆಕ್ಟ್.
ಆ ಸಿನಿಮಾದಲ್ಲಿ ಕಲಾ ಅವ್ರು ಆ್ಯಕ್ಟ್ ಮಾಡಿದ್ರು ಮೇಡಮ್. ಅವ್ರು ನನ್ನ ಮಖ ನೋಡ್ತೀನಿ ಹೇಳಿದ್ರು, ನಿಮ್ಗೆ ಐದು ಆಕ್ಸಿಡೆಂಟ್ ಇದೆಯಲ್ಲ ಓಂ ಪ್ರಕಾಶ್ ಅವರು ಅಂದರು.
ಓಕೆ.
ನನ್ಗೆ ಆಶ್ಚರ್ಯ ಆಯಿತು, ನನಗೆ ಈ ಮೇಡಮ್ ಗೊತ್ತು ಅಂತ. ಅವರು ಆ ಐದು ಆಕ್ಸಿಡೆಂಟಲ್ಲಿ ನೀವು ಗೆದ್ರೆ ಅದು ನೀವು ಎಲ್ಲೋಗಿ ನಿಂತ್ಕೋತೀರ ಅಂತ ನಿಮಗೆ ಗೊತ್ತಿಲ್ಲ, ಆಲ್ ಲೆವೆಲ್ ನಿಮಗೆ ಅಂತಂದರು.
ಹ್ಞೂ ಹ್ಞೂ
ಸೊ ಇದು ಐದೇ ಆಕ್ಸಿಡೆಂಟ್, ಐದನೇ accident sir.
Okay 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 but ನೀವು ನಂಬ್ತೀರಾ ಇದನ್ನೆಲ್ಲ, ಬಿಲೀಫ್ ಮಾಡ್ತೀರಲ್ವಾ?
ಹ್ಞೂ ಶೂರ್ ಸರ್, ಹಂಡ್ರೆಡ್ ಪರ್ಸೆಂಟ್ ನಂಬ್ತೀನಿ, ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ನಮ್ಮ ಬಂಗಿರಂಗ ಸರ್ ಏನು ಬರೆದಿದ್ದಾರೆ ನಮ್ಮ ಜಾತಕದಲ್ಲಿ ಅದೇ ನಡೆದಿರೋದು, ಅದೇ ಇವತ್ತವರೆಗೂ ನಾನು ಫಾಲೋ ಮಾಡ್ತಾ ಇರೋದು, ನಾನು ಅದನ್ನು ನಂಬ್ತೀನಿ sir.
ಹ್ಞೂ ಹ್ಞೂ ಓಕೆ.
Thank you, thank you sir.
Yes sir, thank you, thank you sir, thank you.
Daily ಮಾಧ್ಯಮದ ವೀಕ್ಷಕರಿಗೆ, ಎಲ್ಲ ಕನ್ನಡ ಕಲಾಭಿಮಾನಿ ದೇವರುಗಳಿಗೆ, ನಾನು ಇವತ್ತು ನಮ್ಮ ಸ್ನೇಹಿತರ ಪರವಾಗಿ ನಿಮ್ಮ ಹತ್ರ ಮಾತಾಡುವಂಥ ಅವಕಾಶ ಮಾಡಿಕೊಟ್ರು. ಏನೇ ಸರಿ ತಪ್ಪು ಇದ್ದರು ತಿದ್ದಿ ಬುದ್ಧಿ ಹೇಳಿ ಖಂಡಿತವಾಗ್ಲೂ ನಾನು ತಿಳ್ಕೊಳ್ಳುವಂಥ ವ್ಯಕ್ತಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.